ಒಂದೇ ಹುಲಿಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾ ನಲಿವ ಗಂಗೆ, ಫಲವೊಂದೇ ದರ್ಶನ ಗುಡಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನಲಿವ ಗಂಗೆ.
ಅಂಬಿಕಾ.
ಓಂ ಶ್ರೀ ಗುರು ಬಸವಾಯ ನಮಃ. ಕಾಯಕನೆಂದು ಹೊಂದಿದೇಳನ್ನಯ್ಯ, ಕಾಯವು ಎಂದು ಮುನಿಸಿದೇಳನ್ನಯ್ಯ, ಅಂತ ಅಂತರಂಗ ಶುದ್ಧವಾದ ಬಳಿಕ ಅನುದಿನದಲ್ಲಿ ಕಾಯ ಕಾಯವು ಕಂಡಿದ್ದೇಳನ್ನಯ್ಯ.
ಪ್ರಗತಿ, ಇನ್ನೊಂದು ಹೇಳ್ತೀಯಾ? ವಚನ ಹೇಳ್ತೀಯಾ? ಆಶಾ, ಹೇಳ್ತೀರಾ ನೀವು?
ಇಲ್ಲ.
ಚಿದ್ಘನ ಚಿತ್ಪ್ರಕಾಶ ಚಿದಾನಂದಲಿಂಗವೇ, ಚಿದಾನಂದಲಿಂಗವೇ, ಎನ್ನ ಹೃದಯ ಕಮಲವ ಬೆಳಗುವ ಪರಂಜ್ಯೋತಿಲಿಂಗವೇ, ಎನ್ನ ಕರತಳುಕೆ ಅನುವಾದ ಲಿಂಗವೇ. ಚಿದ್ಘನ ಚಿತ್ಪ್ರಕಾಶ ಚಿದಾನಂದಲಿಂಗವೇ, ಚಿದಾನಂದಲಿಂಗವೇ, ಎನ್ನ ಕಂಗಳ ಕೊನೆಯಲ್ಲಿ ಮೂರ್ತಿಯ ಕೆಪ್ಪೈದೆ ಧರ್ಮ ಕೂಡಲ ಸಂಗಮ ದೇವ. ಚಿದ್ಘನ ಚಿತ್ಪ್ರಕಾಶ ಚಿದಾನಂದಲಿಂಗವೇ, ಚಿದಾನಂದಲಿಂಗವೇ, ಚಿದಾನಂದಲಿಂಗವೇ.
ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ವಿಶೇಷವಾಗಿ ಲಿಂಗಾಯತ ಧರ್ಮದಲ್ಲಿ ಮುಖ್ಯವಾಗಿ ನಾವು ಮೂರು ಪೂಜೆಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ಗುರು ಪೂಜೆ, ಒಂದು ಲಿಂಗ ಪೂಜೆ, ಇನ್ನೊಂದು ಜಂಗಮ ಪೂಜೆ.
ಲಿಂಗ ಜಂಗಮ ಜಂಗಮ
ಇದರಲ್ಲಿ ಇವತ್ತು ವಿಶೇಷವಾಗಿ ನಮ್ಮೆಲ್ಲರಿಗೂ ಸೃಷ್ಟಿಕರ್ತ ಪರಮಾತ್ಮನಾಗಿರ್ತಕ್ಕಂತಹ ಪರಮಾತ್ಮನ, ಪರಮಾತ್ಮ ಅಂದರೆ ಏನು, ಪರಮಾತ್ಮನ ಸ್ವರೂಪ, ಅದರ ಪೂಜೆಯನ್ನು ನಾವು ಹೇಗೆ ಮಾಡಬೇಕು ಅನ್ನೋದನ್ನು ಈಗ ಅಣ್ಣವರು ತಮ್ಮೆಲ್ಲರಿಗೂ ಸಹ ತಿಳಿಸ್ಕೊಡ್ತಾರೆ. ಎಲ್ಲರೂ ಸಹ ಅದನ್ನು ಕೇಳ್ಕೊಳ್ಳಿ. ಏಕೆಂದರೆ ಲಿಂಗ ಪೂಜೆಯನ್ನು ಯಾಕೆ ಮಾಡಬೇಕು, ಲಿಂಗದ ಒಂದು ಸ್ವರೂಪ ಅದನ್ನ ಹೇಳ್ತಾರೆ.
ಅಲ್ಲೇ ಐತೆ ಬೈ.
ಅಣ್ಣರೇ.